ಎಲ್ರಿ ಅಣ್ಣ? ಆಯ್ತು ಆಯ್ತು ಬರ್ತ ನೋಡ್ರಿ. ಹತ್ತು ರೂಪಾಯಿ ಕೊಡ್ರಿ. ನೀವೆಲ್ರಿ? ಆಯ್ತು.
ಇದಂದ್ರೆ ಸರ್ಕಾರ.
ಎಷ್ಟೊತ್ತಾಯ್ತು ನೀವು ನೋಡಾಕತ್ ನಾ ಗಾಡಿ ಹೊತ್ತು?
ನೀ ಯಾವಾಗ ಬಂದ್ ಬಿದ್ದೈತೆ ಅವಾಗಿಂದ ನೋಡತ್ತೇವೆ ನಾವು.
ಹೆಲ್ಪ್ ಮಾಡ್ಬೇಕಂತ ಅನಿಸ್ಲಿಲ್ಲ?
ಕೇಳಬೇಕಿತ್ತಿಲ್ಲ.
ಆಯ್ತು ಕೇಳಾಕತ್ತೀನಿ ಬರ್ರಿ, ಹೆಲ್ಪ್ ಮಾಡ್ಬೇಕು. ನೀ ಹತ್ರಿ ಮುಂದೆ. Thanks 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 ಅಣ್ಣ. ಕಾಲು ತೆಗಿ ಅಣ್ಣ, ನನ್ನ ಮ್ಯಾಗೆ ಕಾಲು ಇಟ್ಟಂಗೆ ಆಟೋ ಅಂದ್ರೆ ನಾನು ನನ್ನ ಮ್ಯಾಗೆ ಕಾಲು ಇಟ್ಟ ಕಾಲು ತೆಗಿ. Thanks ಅಣ್ಣ. ಏ ಯಾಕೆ ಅಣ್ಣ, ಯಾಕೆ ವರ್ಷ ಆಗತ್ತಿ ಅಣ್ಣ?
ಆಗಳ ಅಂದ್ರೆ ಆಟೋ ಅಂದ್ರೆ ನೀನೇ, ಅದಕ್ಕೆ ಕಾಲ್ ಇಟ್ಟಿದ್ದಕ್ಕೆ ವರ್ಷಾಗತ್ತೀನಿ ನಾನು. ಹೋಗಿ ಬರ್ತೀನಿ ಅಣ್ಣ.
有人。
ಸರಿ ಸರ್ ಯಾ
ಓ ಸರಿ ಸರಿ.
ಓಂ ನಮಃ ಶಿವಾಯ. ಓಂ ನಮಃ.
ಓ ಸರಿ ಸರಿ.
ಕುಂದ್ರ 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 ಕುಂದ್ರ. ಎಲ್ಲಿ ಹೋಗ್ಬೇಕ್ರಿ? ಬಿಡ್ತೀನಿ ಕುಂದ್ರ. ಏನು ಆಚಾರ ವಿಚಾರ ಮೈಲಿಗೆ ಏನು ಮಾಡ್ಸ್ಕೊಂಡಿದ್ದಿ? ಈ ನಮ್ಮನೆ ಆಚಾರ ವಿಚಾರ ಮಾಡಾಕತ್ತಂದ್ರೆ ನೀವೇನು ದೊಡ್ಡ ಸ್ವಾಮೀಜಿನ ಇರ್ಬೇಕವ. ಹ್ಞೂ ಸ್ವಾಮೀಜಿಯವ್ರು ಎಲ್ಲ ಹೋಗ್ಬೇಕ್ರಿ?
ಸುಡಗಾಡ್ರಿ ಸುಡಗಾಡ.
ಸುಡ್ಗಾಡ್ರಿ? ಸುಡ್ಗಾಡ್ ಯಾಕ್ರಿ?
ಹಾ,
ಸುಡ್ಗಾಡ್ ಯಾಕ್ರಿ?
ನಾ ಅಲ್ಲೇ ಕೆಲಸ ಮಾಡ್ತೀನಿ, ಹೆಣ ಸುಡುದೆ ನನ್ನ ಕೆಲಸ.
ಹಾ ಏ ಕರ್ಗಿ, ನಾ ಎಂತ ದೊಡ್ಡ ಸ್ವಾಮೀಜಿ ಅಂತ ನಾ ಮಾಡೀನಿ.
ಓ ಯಾಕ್ರಿ ಏನಾಯ್ತು?
ಹೆಣ ಸುಡವ್ ಹೆಣ ಸುಡವ್. ಎಟ್ಟ ಮೈಲಿಗೆ ಎಟ್ಟ ನೀರು ಹೊಡಿತಿ ಗಾಡಿಗೆ? ನನ್ನ ಗಾಡಿ ಮೈಲಿಗೆ ಮಾಡಿಟ್ ನೀ ಹೋಗ ಹೋಗ ಸೆಳೆದ್ ಹೋಗ, ಗಾಡಿಗೆ ನೀರು ಹೊಡಿತಾನ.
ಓ ಯಾಕ್ರಿ ಏನೈತ್ರಿ?
ಏಯ್ ಮತ್ ನಿನ್ನೆ ಸುಟ್ಟು ಬಿಡ್ತೀನಿ ನೋಡ್ನ.
ಹೊಡಿ ಹೊಡಿಯಪ್ಪ ಜಲ್ದಿ ಜಲ್ದಿ.
ಆಯ್ತರಪ್ಪ.
ಹೊಡಿ ಹೊಡಿ ಅಣ್ಣ ಪಾಟ.
ಸರ್ ಕೈಲಿತಾರೆ.
ಒಂದ್ ಹತ್ತು,
ತಡಿ ತಡಿ, ಹೋಗಿದ್ದೀನಿ ತಡಿ.
ಮತ್ತೆ ಯಾರು ಹೋಗ್ಯಾರ
ಸರಿ ಸರಿ ಒಳಗೆ ನಾ ತೊಗೊಂಡಿನ ಸ್ಟೇಷನ್.
ನಂದು ಐದುನೂರು ಅದ ನೋಡು.
ನಿನ್ಗ?
ಹಾಂ ಹ್ಞೂ ಹೊಡಿ.
ಎರಡು ಎಲ್ಲಿ ಹೊಡಿ.
ಮತ್ತೆ ಯಾರು ಹೋಗ್ಯಾರ?
ಇದೊಂದು ಐದುನೂರು.
ನೀ ತಗೋತೇನ ತಗೋಲೇಣ?
ಇರ್ಲ.
ಹ್ಞೂ
ಇನ್ನೊಂದ್ ಹತ್ತು.
ತಡಿ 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 ತಡಿ,
ಸರಿ ಸರಿ ಅಣ್ಣ.
ಹ್ಞೂ ಮತ್ತೆ
ಇದೊಂದು ಐದುನೂರು.
ನಾ ತಗೋಲೇಣ ಐನೂರು.
ತೋ ಇರ್ಲಕ್ಕ.
ಹಾಂ ಹೊಡಿ ಅಣ್ಣ.
ತಡಿ,
ಹ್ಞೂ
ಯಾಕಂದ್ರೆ ಒಳಗ ಬಿಟ್ರಿ.
ಒಂದು ಸಾವಿರ ತಗೋ. ಒಳಗಿರುತ್ತಾ
ಹ್ಞೂ
ಯಾಕೆ ಕಡಿತಲ್ಲ?
ಅಣ್ಣ ಸಾಲ ಕೊಡೋಣ.
ಎದಕ್ ಬರ್ತಿರ್ಲ ರಾಕ್ ಇರ್ಲಿಕ್ಕಂದ್ರ? ನಿನ್ನ ಹೆಂಡತಿ ನಿನ್ನ ಹೆಂಡತಿನ ಕಳ್ಸು ಹೋಗ, ಕೊಡ್ತೀನಿ.
ಏ ಏನ್ ಮಾತಾಡತ್ತ ಅಣ್ಣ, ನಿನ್ನ ಮದುವೆನೇ ಆಗಿಲ್ಲ.
ಆಯ್ತಾ, ಲಗ್ನ ಆಗಿದ್ ಕಳ್ಸು, ಕೊಡ್ತೀನಿ ಆತ.
ಕೊಡೋಣ ಈಗ ಮನೆ ಒಯ್ಯಿಂದ ಕೊಡ್ತೀನಿ.
ಏಯ್ ಬಡ್ಡಿ ಆತದ ನೋಡು.
ಹಾ ಹಾ
ಹಾ, ಇನ್ನ ಲಗ್ನ ಆಗಿಲ್ಲ ಬೇಕಾಗಿಲ್ಲ, ಈಗ ಹೆಂಗ್ ಕೊಡ್ಲ?
ಕೊಡು ಅಣ್ಣ.
ಲಗ್ನ ಆದ್ರ ಬಡ್ಡಿ ಹಂಗಾರ ನಿನ್ನ ಹೆಂಡ್ತಿರ ಬರ್ತಾಳ. ಈಗ ನೀ ಎಲ್ಲಿ ಕೊಡೋ?
ಹ್ಞೂ ಕೊಡು ಅಣ್ಣ, ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ.
ಹ್ಞೂ ಕಡಿ ಕಡಿ ಬಿಡಾಡ.
ಒಟ್ಟು
ಹ್ಞೂ ಮತ್ತೆ ಯಾರು ಹೋಗ್ಯಾರ?
ಈಗ ಒಂದು ಐದುನೂರು.
ನಂದು ಎರಡ್ ಸಾವಿರ.
ಆಗ್ಯಾದ. ಮತ್ತೆ ಯಾರು ಹೋಗ್ಯಾರ?
ಹಿಡಿತಿಲ್ಲ, ಕೈ ಹಿಡಿತಿಲ್ಲ.
ಹಾಂ ನನ್ನೊಂದು ಆರು ಸಾವಿರ ಐತೆ ಅಣ್ಣ.
ಬಿಡು ಅಮರ್ ನ್ಯಾಯನ ಗೊತ್ತಲ್ಲ ನಿನಗೆ.
ಏನು ಹೆಂಗದು ಗೊತ್ತಿಲ್ಲ. ಆಗಳ ಹುಡಿ ಒಂದೇ ಸರ.
ಬಾರಿ ಕಡಿದಿನ ಕೈ ನಾ ಅದ್ರೊಳಗೆ ಎಕ್ಸ್ಪರ್ಟ್ ಅದಿನ.
ಸರಿ ತಡಿ, ಎರಡು
ಹ್ಞೂ ಮತ್ತೆ ಹೋಗ್ಯಾರ?
ಸರಿ ಸರಿ ಅಣ್ಣ.
ಸಾವಿರ ನನ್ನೊಂದು ನನ್ನೊಂದು ಐನೂರ ಐದಣ್ಣ.
ಹೋಗಿರ್ ಹೋಗಿರ್ ಒಟ್ಟು ಹೋಗಿರಿ, ನಾವು ಬಾರಿ ಕೊಡ್ತೀನಿ ಕೈ.
ಹೋಗಿರ್ ಹೋಮರ್ ಏನ್ ಕುಚ್ಚು ಆಗ್ಯದ ಒಳಗ.
ಈಗ ಚಾಲು ಆಗ್ಯದ ಆಡು ಮರ. ಒಂದೇ ಸರಿ ಹೊಡೆದ್ ಕಸ.
ಯಾಕೆ ಕೈ ಹೊಡಿತೀವಲೇ?
ಆಮೇಲೆ ಕೈ ಹಿಡಿತೀನಿ ಅಂತಂದಲ್ಲ.
ಲಕ್ಷ್ಮಿ ನಮ್ ಕಡೆ ಅದಾಳ ಇವತ್ತ, ಲಕ್ಷ್ಮಿ ನಮ್ ಕಡೆ ಅದಾಳ. ಏ ಹೋಗಿರೋ ದವಾಶ್ ಹೋಗಿರ್, ಹಿಂಗ್ಯಾಕ್ ಕುಚ್ಚು ಕುಚ್ಚು ಮಾತಾಡ್ಲತ್ತೀರಿ?
ಏ ಯಾವ ನೀವು ಕಡದ್ರ ಕಡಿ ಹೋಗಿ.
ಒಂದ್ ಐದ್ ಸಾವಿರ ರೂಪಾಯಿ ಕೊಡ್ತೀವಿ
ಕೊಡು ಮಾರ್ರೆ, ಕೊಡು ಬರ್ತೇವೆ.
ಏ ನಿಂದ್ರ ನಿಂದ್ರ ಯಾಕೆ
ಕೊಡ್ತೀವಿ ಕೊಡಿ.
ಏ ಎಲ್ಲಾರು ಗಂಟೆ ಬೀಳ್ತೀರಲ್ಲ, ರೊಕ್ಕ ಇರ್ಲಾರ್ದ ಇಲ್ಲಿ ಬರ್ಕೋತ ನಿಮ್ಮ.
ಆಡ್ತೀರಿ? ಹ್ಞೂ ಗೆಲ್ಲು ಟೈಮ್ದ ಒಳಗೆ ಕಿರಿಕಿರಿ ಇಲ್ಲ ನಿಮ್ದು.
ಯಾ ದೂರ ಕಡೆ ಮನಿಗಿನಿ ಮನಿಗಿನಿ ಮಾರಿ ತಂಬರ್ ಹೋರೆ.
ತೋರಲ್ಲ
ನಾನು ಒಂದ್ ಐದು ಸಾವಿರ ಆಗೈತೆ ನೋಡೋಣ ಈಗ.
ಒಂದ್ ಎರಡ್ನೂರು ರೂಪಾಯಿ ಅಕ್ಕ.
ಇಡಪ್ಪ ಎಲ್ಲಿ ಇಡು.
ಏನೋ ಒಂಬತ್ತದ.
ಹ್ಞೂ ಮತ್ತ ಹೋಗಿರ್ ಬಿಡಾಡ.
ಮಗಳ
ನಾನು ಆಗೈತೆ
ನಮ್ದು ಐತ್ ನೋಡಪ್ಪ.
ಹದಿನೈದು ನೂರು ರೂಪಾಯಿ ಹೋಗದೀನಿ.
ಹಾ ಹೋಗಿ.
ನೋಡೋಣ ಅಣ್ಣ, ನಾನು ಹತ್ತು ಸಾವಿರ ಆಗ್ಯಾವ ನೋಡು.
ಹಾ ಆಗ್ಯದ.
ಏ ನನ್ನ ನಾಲ್ಕು ಸಾವಿರ,
ಈಗ ಎರಡ್ ಸಾವಿರದ ಐದ್ನೂರು ಎರಡೂವರೆ.
ಹಾ ಮತ್ತ ಹಾ ಮತ್ತ ಹೋಗ್ಯಾರು.
ನಂದು ಆರು ಸಾವಿರ
ನಾ ಹನ್ನೆರಡು ನೂರ ಆಗೈತೆ ನೋಡು.
ಒಗಿರಿ ಅಣ್ಣ, ಹಿಂಗೆ ಮಾಡತ್ತೀರಿ, ಒಗಿರಿ.
ಮತ್ತೇನ ಹೋಗ್ಯಾರ ಯಾರ ತಿಂಡಿದ್ದಾಟು ಆಯ್ತಾ?
ಮಾಡಿಸಿ.
ನನ್ ತಿಂಡಿ ಇಷ್ಟ ಅದ ಅಷ್ಟು.
ಅಯ್ಯಪ್ಪ,
ಆಗ್ಯದ ನೋಡು.
ಅಯ್ಯೋ
ಯಾಕೆ ಕಡಿತೀವ ನಿನ್ನ ನೀನು?
ಸರಿ
ಏನ್ ಒಟ್ರು ಅಂತವ್ರ ಗಂಟೆ ಬಿದ್ದಿರಲ್ಲ. ಇದು ಏನೋ ಮಾಡ್ಸಂಬಂದನಪ್ಪ ಇವ, ಗೊತ್ತೈತೆ ನನಗೆ. ಏನ್ ತಿಂದ್ ಬಂದೆ ಮರಿ ಅವತ್ತ?
ಸರಿ ಒಳ್ಳೆ ಲಕ್ಷ್ಮಿ ಮಾರಿ ನೋಡಿ ಮತ್ತೆ ಮುಂಜಾನೆ ಆಯ್ತು.
ಹದಿನೈದು ಸಾವಿರ ಕಟ್ಟಿದ್ನಲ್ಲ ನಾನು.
ನಾನು ಐವತ್ತು ಸಾವಿರ ಆಗ್ಯಾವ ಅಣ್ಣ.
ನಾ ಹನ್ನೆರಡು ನೂರ ಅದ ಮರೆ, ಅವು ಕದ್ದಿ ಕಡ್ದು ಇಸ್ಕೊಂಡಿದ್ದ ಬಲಿ.
ಓ ಏನ
ಎರಡ್ ಸಾವಿರ ಹಾ ಸಾಲ ಕೊಡೋಣ.
ಮತ್ ಯಾರ ಕಡೆಯಾರು?
ಸಾಲ ಕೊಡು ಅಣ್ಣ ಮತ್ತೆ.
ಏ ನೋಡ್ರಿ ಒಳ ಎಲ್ಲಿ ಸಾಲ?
ಯಾರು ಒಮ್ಮರೆ ತಿಂಗಳ ಇದು ಮಾಡ್ತಿಲ್ಲ.
ಸಾಲ ಕೊಡು, ಸಾಲ ಕೊಡು, ಒಂದ್ ಐದು ಸಾವಿರ ಕೊಡು.
ಸಾಲ ಕೊಡು ಅಣ್ಣ, ಹೆಂಗೆ ಮಾಡತ್ತಿ?
ಇದನ್ನ ಮೂವತ್ತು ರೂಪಾಯಿ ಕೊಡಿದ್ರಿ ಇದು.
ಅವ್ರಿಗೆ ಅವ್ರು ಕೊಟ್ಟು ನಮ್ಗೆ ಕೊಡು ಅಣ್ಣ.
ಸುಮ್ ಏನೋ ಕಾವು ಇರ್ತಾವಪ್ಪ ಚಂತ ನಾನು ಹೊಳಿ ಮುಳೆ ನೋಡ್ರಿ.
ಯಾ ಆಟ ಆಡೋರ್ಲಿ, ಒಂದ್ ಕೈ ಹಿಡಿಲಿಲ್ಲ ಯಾರು.
ಹಲೋ ಮಂಜೆ, ಏ ರೊಕ್ಕ ಕೊಡು, ಹೇಗೆ ಮಾಡಕತ್ತಿ? ಮ್ಯಾಚ್ ಆಡ್ಸಿರ್ತೀನಿ, ಸೋತ್ ಮೇಲೆ ರೊಕ್ಕ ಕೊಡಂಗಿಲ್ಲ ಹೆಂಗ ನೀವು? ಏ ನೀ ಕೊಡ್ಲಿಕ್ಕೆ ನೀ ಮನ್ಯಾಗ ಬಂದು ಅಂತ ಹೇಳ್ತೀನಿ ಬಂದ ನಾನು. ಒಟ್ಟು ಕೊಟ್ಬಿಡು ಅಮೌಂಟ್. ಒಟ್ಟು ಕೊಡೋಕ್ಕಾಗಲ್ಲ. ಹಾಂ, ನಾನು ಒಂದೊಂದು ಕಳಿಸಿನಿ, ಅರ್ಧ ಕೊಟ್ಟು ಕಳಿಸು. ಏನು ಆಡ್ತಿರೋಲ್ಲ ನೀವು? ಆಡ್ಸಿ ಮಕ್ಕಳು.
ಅಣ್ಣ ಮಂಜೆ ಅಮೌಂಟ್ ಕೊಟ್ಟ ನೋಡೋಣ.
ಎಷ್ಟು ಕೊಟ್ಟಣ? ಅರ್ಧ ಕೊಟ್ಟಣ.
ಮೂವತ್ತಾರು ಸಾವಿರ ಕೊಟ್ಟ ನೋಡೋಣ.
ಹ್ಞೂ, ದಿನ ಅರ್ಧ.
ಇನ್ನ ಅರ್ಧ ಕೊಡ್ತೀನಿ ಅಂದ ಅಣ್ಣ.
ಹ್ಞೂ ಆಯ್ತು. ಬಾಜಿ ಬಂದು ಕೊಡ್ತೆ. ಏ ಮ್ಯಾಚ್ ಸ್ಟಾರ್ಟ್ ಆಗಿರ್ಬೇಕು ಅಣ್ಣ. ಒಯ್ಪು ಒಂದು ಊರಾಗಿದ್ರು. ಹಲೋ ಅಣ್ಣ, ನಮಸ್ತೆ ಅಣ್ಣ. ಅಣ್ಣ ರೇಟ್ ಏನದಣ್ಣ? ಎಂಬತ್ತೈದು ಎಂಬತ್ತೇಳು ಅಣ್ಣ. ಫೇವ್ರೇಟ್ ಯಾವ್ದಣ್ಣ? ಆರ್ ಸಿ ಬಿ. ಆಯ್ತು ಅಣ್ಣ, ನಾನು ಐದು ಪೇಟೆ ಮಾಡೋಣ ಆರ್ ಸಿ ಬಿ.
ನಾ ಆರ್ ಸಿ ಬಿ ಆಡಕ್ ಹೋಗ್ಬೇಡೋಣ, ಅಪ್ಪಾಜಿ ಚೆನ್ನಾಗೈತಿ.
R C B ನಿನಗೇನು ಗೊತ್ತು? ನಮ್ಮ R C ನಮ್ಮ ಆರ್ ಸಿ ಬಿ ಸೋಲ್ತಾಂತೆ ಯಾವಾಗ ಇದು. ಅಣ್ಣ ನಾನು ಇರಲಿ, ನಾನು ಆರ್ ಸಿ ಬಿ ಮಾಡೋಣ. ಹ್ಞೂ ಐದು ಲಕ್ಷ ಮಾಡು. ಅಲ್ಲೇ ಮೊನ್ನೆ ಇತ್ತಿತ್ತಲ್ಲ ಅಮೌಂಟ್, ಅದೇ ಮಾಡ್ಬಿಡು. ಹ್ಞೂ ಆಯ್ತು. ಇಲ್ಲ ಅಣ್ಣ, ನಮ್ಮ ಆರ್ ಸಿ ಮಾತಾಡ್ತೀವಿ ಮಗನ ಇದು. ಅದು ಸೋತ್ರ ಕೇಳ್ತಾರೆ ನಮ್ಮ ಆರ್ ಸಿ ಬಿನೇ.
ನಾನಂದಿನ
ಹ್ಞೂ ಸ್ವಲ್ಪ ಬಂದರು ನಮ್ಮ ಆರ್ ಸಿ ಹೋಗೆ.
ಏನ ಆರ್ ಸಿ ಬಿ ಗೆದ್ದೈತೋಣ.
ಆರ್ ಸಿ ಬಿ ಗೆದ್ದಾರ ಮತ್ತೆ ಚೆನ್ನಾಗಿ ಮಾಡನ್ನತ್ತಿದಿ.
ಬಾಯಿ
ಹಾಂ ಬಾಯ್ ತಪ್ಪ ನಾ ಎಲ್ಲ ಗೊತ್ತಿರ್ತದಲ್ಲ ಯಾವಾಗ ಗೆಲ್ತದ ನಮಗೆ. ನಾಟಕ ಮಾಡ್ಬಿಡು, ಸುಮ್ಮನೆ ನಿಂದ್ರು ಬಾಯ್ ಕಡೆ. ನಾಷ್ಟ ಮಾಡಿ ಬಂದಿಲ್ಲ.
ಅದೇನ
ಹಾಂ ಮತ್ತೆ ಮತ್ತೆ ನಾಳೆ ಮಾಡಿರ್ತಿ, ಮತ್ತೆ ಮ್ಯಾಗ ಒಂದು ಕೂಟ ಹಿಡಿದೆ ನಮಗೆ.
ಎಷ್ಟಾಯ್ತಪ್ಪ ಕಲೆಕ್ಷನ್ ಇವತ್ತ?
ಅಷ್ಟೇ ಮತ್ತೆ ಮನೆ ಮತ್ತೆ ಡೈಲಿ ಆಗತ್ತೆ ಒಂದು ಐದುನೂರು ಮತ್ತೆ ನಮ್ಗೆ.
ಯಾಕೆ ದುಡಿದಲೆ ಅಂತ ಬಾಯ ಹಾಕ್ಬೇಕು ನಿನ್ಗೆ? ಬಾ ನನ್ ಕೂಡ. ಆ ಸುಮ್ಮ ಇಸ್ಪೇಟ್ ಆಡಕ್ ನಾ ಕೂತಿರ್ತೀನಿ, ಚಾ ಸಿಗರೇಟ್ ಹಿಂಗ್ ತಂದು ಕೊಡು, ನಾನೇ ಎರಡ್ ಸಾವಿರ ಕೊಡ್ತೀನಿ ನಿನಗ.
ನನ್ನ ಜೊತೆ ಬಾರೋ ಮರ, ನಾ ಕ್ರಿಕೆಟ್ ಬೆಟ್ಟಿಂಗ್ ಆಡಿ ವಸೂಲಿ ಮಾಡ್ಕೊಂಬರಾಕತ್ತಿ. ದಿನಕ್ಕೆ ಮೂರು ಸಾವಿರ ರೂಪಾಯಿ ಕೊಡ್ತೀನಿ, ಮತ್ತೆ ಹಂಗೆ ಬಿರಿಯಾನಿ ಕೊಡಿಸ್ತೀನಿ ಬಾರೋ ನೀನ.
ನೋಡ ಅಂತ ಆಫರ್ ಕೊಡತ್ತಾನ.
ಅದು ಭಾಳ ದಿನದ ಅಲ್ಲ ಮರ, ಎರಡು ದಿನ ಜಾತ್ರೆ ಅದು.
ಒಂದಿನ ಖುಷಿ ಇದ್ರೆ ಸಾಕು ಬಾರೋ ಮರ, ದಿನ ದಿನ ದುಡಿದು ಯಾರು ಬೇಕು? ನಾಳೆ ನಾಳೆ ಯೋಚನೆ ಮಾಡೋದು.
ನಾ ಆರಾಮದೀನಿ ಮರ, ಇಲ್ಲೇ ಕಡಕ್ ರೊಟ್ಟಿ ಚಟ್ನಿ ತಿಂದು ಆರಾಮದೀನಿ.
ಹ್ಞೂ ಆಯ್ತು, ನಿಮ್ಮ ಭಾವನೆ ಬಿಡು.
ತಿಂತಾನ ಆಟ, ಏನ್ ಮಾಡಕ್ ಬರಲ್ಲ.
ದೋಸ್ತ ಹೇಳಕ್ ಹೋದೆಪ್ಪ.
ಅಣ್ಣ, ಏ ಅಣ್ಣ, ಏ ಅಣ್ಣ, ಹೇಳು ಮರ, ನಾನು ಬಿಟ್ಟು ಬರತ್ತೇಳ ಸರ್ಕಾರದಾಗ ನಿಮಗಲ. ಅಣ್ಣ, ಏ ಅಣ್ಣ, ಹಂಗೆ ಮಾಡ್ಬೇಡ ಹೇಳು ಅಣ್ಣ.
ಏ ಇಲ್ಲ, ಬರಂಗಿಲ್ಲ ಹೋಗ್ರಿ ಅಣ್ಣ, ಬರಂಗಿಲ್ಲ ಹೋಗ್ರಿ,
ಏ ಇನ್ನೊಂದು ನೂರು ರೂಪಾಯಿ ನೂರು ಒಂದು ರೂಪಾಯಿ ಹೆಚ್ಚು ಕೊಡ್ತೀನಿ ಬಾಡಿಗೆ ಹೇಳು, ಹಂಗೆ ಮಾಡ್ಬೇಡ ಹೇಳು. ಅರ್ಜೆಂಟ್ ಅದ ಹೇಳು, ಪಟ್ನ ಹೇಳು.
ಬರಂಗಿಲ್ಲ ಹೋಗೋಣ, ಬರಂಗಿಲ್ಲ ಹೋಗೋಣ.
ಏ ಹಂಗೆ ಮಾಡ್ಬೇಡ ಹೇಳು ಅಣ್ಣ.
ಏ ಮತ್ತೆ ಅವ್ರ ಆಟಕ್ಕೆ ಹೋಗೋಣ, ಬರಂಗಿಲ್ಲ ಹೋಗು,
ಏ ಮರ, ನಿಂದೇನು ಮರ, ಬಾ, ಇನ್ನೊಂದು ನೂರು ನೂರು ರೂಪಾಯಿ ಕೊಡ್ತೀನಿ ಬಾ.
ಕೊಡಂಗಿಲ್ಲ ಹೋಗೋ ಮಾರ್ರೆ, ಬರಂಗಿಲ್ಲ ಹೋಗೋಣ, ಬರಂಗಿಲ್ಲ ಹೋಗ.
ಯಾವ ಆಟ ಮಾಡ್ಬೇಕು ಮರ ಮತ್ತೆ ನಾವು?
ಏನು shivaputra, ಬರೋ ಗಿರಾಕಿ ಹಿಂಗೆ ಬೈದು ಕಳಿಸಿದ್ರೆ ಹೆಂಗೆ? ನಿನ್ನ ತೊಡೆ ಪ್ರಾಬ್ಲಮ್ ಅದಾವ, ಮನಿ ಪ್ರಾಬ್ಲಮ್, ಬ್ಯಾಂಕ್ ಸಾಲ, ಸಂಘ ಸಾಲ, ಅಕ್ಕನ ಮ್ಯಾರೇಜ, ತಮ್ಮನ ಕಾಲೇಜ್ ಫೀಸ, ಅಮ್ಮನ ಆಪ್ರೇಷನ್.
ಅಣ್ಣ ಬಾಣ ಬಿಡ್ತೀನಿ ಬಾಣ,
ಏನು ಮರ, ಆಗಳ ಮುನ್ನೂರು ರೂಪಾಯಿ ಕೊಡ್ತೀನಿ ನೀ ಏನ?
ಅಣ್ಣ ಬಾಣ ಬಿಡ್ತೀನಿ ಬಾಣ.
ನಂದು ಅರ್ಜೆಂಟ್ ಅದ ಬಿಡು, ಹಿಂಗ್ಯಾಕೆ ಮಾಡ್ತೀವಿ? ಬಾ ಬಿಡ್ತೀನಿ. ಮತ್ತೇನಂತೀರಿ? ನೈಟ್ ಒಂದು ಆಯ್ತು ರೀ, ಹಿಂಗಾಗಿ ನಾವು ಸ್ವಲ್ಪ ಲೇಟ್ ಆಯ್ತು ಬಿಡುದು. ಏ ಗಾಡಿ ಸೈಡ್ ಹಾಕ್ರಿ ನೀವು, ನಮ್ಗೆ ಊಟ ನಿಂತ್ಕೊಂಡಾಗ ನೀರು ಕುಡಿಯಾಕತ್ರಿ ಸ್ವಲ್ಪ. ಗಾಡಿ ಸೈಡ್ ಹಾಕ್ರಿ. ಹಿಂಗಾರ ಮಾರಿ ತುಕ್ರಿ. ರೇಟ್ ಆಯ್ತು ನಿಮ್ದು?
ಅಣ್ಣ ಏಟ್ ಕೊಡ್ತೀನಿ ಕೊಡ್ರಿ ಅಣ್ಣ.
ತಗೊಳ್ಳಿ, ನಾ ದೀಡ್ ರೂಪಾಯಿ ಹೇಳಿದ್ದೆ, ಏಳು ರೂಪಾಯಿ ಅದ ನಮ್ಮ ಬರ್ತಕ್ಕ ದೀಡ್ ರೂಪಾಯಿ ತಗೋ. ಹಾಂ, ಬರ್ಲೆ.
ಏನಂದ್ ಹೊರಗೆ ಆಯ್ತು ಅಲ್ಲಿ.
ಅದೇ ಹಾ ಒಳಗ
ಹಾ ಒಂದ್ರ ಕೈ ಇಡ್ರು ಯಾರನ.
ಹಾಕು ಹಾಕು ಹಾಕು, ಮತ್ ನನಗೆ ಹೇಳ್ಬೇಕು, ಹಾಕು.
ಗೆದ್ದೆ ನೋಡು. ಹಾ
ಏನ್ ಹೇಳ್ಕೊಂಡು ಹೊಡಿತಾನ ಹುಲಿ.
ತಾ ಹೂ ತಾ ಒಳಗ ಹೋಗಿದ್ದಿದ್ದಿಲ್ಲ ಅವಳೇನು.
ಏನು ಎಲ್ಲ ರೊಕ್ಕನೇ ಓದುವಲ್ಲು.
ಏನೊಮ್ಮೆ
ಏನ್ ತಿಂದು ಬಂದಿಲ್ಲ ಒಟ್ಟಿಗೆ ಇವತ್ತ?
ಲಕ್ಷ್ಮಿ ನೋಡಿ ಲಕ್ಷ್ಮಿ.
ಹ್ಮ್, ಲಕ್ಷ್ಮಿ ನೋಡಿ ಲಕ್ಷ್ಮಿ.
ನಿನ್ನೆ ನಾನು ನೋಡ್ದೆ, ಇವತ್ತು ನೀನು ನೋಡ್ದೆ ಲಕ್ಷ್ಮಣ.
ದಿನ ಸೋಲದೆ ಆಯ್ತು ತಡಿ.
ಏ ಒಂದು ಹತ್ತು ಸಾವಿರ ರೂಪಾಯಿ ಸಾಲ ಕೊಡು.
ಈಗ ನೀನ್ ಅಂತಿ ಸಾಮಾನ್ ಇಡು ಇಲ್ಲಿ.
ಏ ನಮಗೊಂದು ಹತ್ತು ಸಾವಿರ ರೂಪಾಯಿ ಸಾಲ ಕೊಡ್ರಿ.
ನಾನು ಎಂದಿನ ತಂದಿಡಾಕ
ಮತ್ತೆ ನಾನು ಏನಾಕ
ತಾರ್ಲೇ ಒಂದು ಹತ್ತು ಸಾವಿರ ಸಾಲ ತಾ, ಹಿಂಗ್ಯಾಕೆ ಮಾಡ್ತಿ?
ನೀನ್ ಏನ್ ತಂದಿಡು ಆವಾಗ ಕೊಡ್ತೀನಿ.
ಏ ಹಿಂಗ್ಯಾಕೆ ಮಾತಾಡತ್ತಲೇ ತಾ, ಸಣ್ಣದಿ.
ಹ್ಮ್ ನೀ ಏನಾಕ
ನಾನು ಹೆಂಡತಿ ಒಂದು ಏನ್ ಮಾಡ ನೀ ಸಣ್ಣದಿ ತಾ ಏನ.
ಏ ಆಡ್ತೀರ ನೀಲ? ನೀ ಏನ್ ದೊಡ್ಡ ಹೋದಿನ?
ಏ ಆಡ ನಿಂದ್ರ ರೊಕ್ಕ ಇಸ್ಕೊತೀನಿ ನೀನು ಅರ್ಥ ಒಂದು ಹತ್ತು ಸಾವಿರ ಸಾಲ.
ನಾ ಕೊಡಲ್ಪ ನೀನ್ ನನಗ.
ಏನು ಹೆಂಗ ಸಾಲ ಕೊಟ್ರೆ ಆಡ್ದೆ,
ಯಾರ ಆಡ್ತಾರನ್ನ ಮತ್ತ
ಸಾಲ ಕೊಡಂಗ ಕೊಡ್ರಿ.
ಬ್ಯಾರೆ ಸಾಲ ಕೊಡಕತ್ತಾರಲ್ಲ.
ಸಾಲ ಕೊಡ್ಲೆ ಆರ್ತಿ ಕೊಡು.
ಸಾಲ ನನಗೆ ಇಲ್ಲ ಅಣ್ಣ.
ಆಯ್ತಾ ನೋಡ್ರಿ.
ಎರಡ್ ನೂರು ರೂಪಾಯಿ ಕೊಡ್ತೀನಿ, ಜಾಕೆಟ್ ಕೊಡ್ತೇನೆ.
ಎಲ್ಲ ಟೈಮ್ ನಿಂದೇ ಇರಲ್ಲ.
ಎರಡ್ ಸಾವಿರ ರೂಪಾಯಿ ಜಾಕೆಟ್ ಎರಡ್ ನೂರು ರೂಪಾಯಿ ಕೊಡ್ತೆ. ಅದು ಕೊಟ್ಟನಂದ್ರ ಅಣ್ಣ ನಾಳೆ ಬರ್ತೇವ, ನಾಳೆ ಎಲ್ಲ ಬಿಡ್ತೀವಿ ಹೋಗಿ ನೀವು.
ಸರಿ ಕೊಡು. ಬಾರ ನನಗೆ ಹೋಮ್ ಮಾಡು. ಬಾ
ಏನು ಒಂದು ಕೈ ಹಿಡಿಲಿಲ್ಲಲ್ಲ, ಏನ್ ಆಟ ಆಡೋದ?
ಬಾರ ಇಲ್ಲ, ಬಡ ಬಡ ಬರ್ತೀವಿಲ್ಲ.
ತೋರಿ ಕ್ಯಾಟ್ ತೋರಿ.
ನೋಡ್ರಪ್ಪ ಎಣ್ಣೆ ಹೊಡ್ಯಾಕ ಹೋಗ್ ನೋಡ್ರಿ ಎಲ್ಲಾರ. ಅಯ್ಯವ್ವ ಸಾಲ ಮಾಡ್ಯಾರ ಎಣ್ಣೆ ಹೊಡ್ಯಾನ.
ಮತ್ತೇನ್ ಮಾಡೋದು ಮತ್ತೆ ಈಗ?
ಮಗ ಒಂದಿಷ್ಟು ಅದ್ರ ಹೋಗ್ಬರ್ರಿ.
ಏ ಎಣ್ಣೆರು ಹೊಡ್ಸ್ ನೋಡ್ರಿ ಯಾರ.
ಏ ವರ್ಷ ಬಾರ ಬರ್ರಿ, ಹಾಕದ ನಮ್ಮ ಬಲಿ ಹಂಗದ.
ಅಣ್ಣ ಅಣ್ಣ ಐದು ಪೇಟಿ ಕೊಟ್ಟ ನೋಡೋಣ.
ಏನಾಯ್ತು ಪೇಟೆ?
ಇನ್ನ ಐದು ಪೇಟಿ ಅವನ್ ತಾಗಿಟ್ಕೊಂಡ ನೋಡ್ತಾನ.
ಹಾಂ ಹೌದಲ್ಲ, ನೆಕ್ಸ್ಟ್ ಮ್ಯಾಚ್ ಮಾಡಕ್ಕೆ ಬರ್ತದೆ.
ಹ್ಮ್
ಹ್ಞೂ ಇವತ್ತು ಯಾವ ಮ್ಯಾಚ್ ಅದ?
ಇವತ್ತ ಮುಂಬೈ ಆರ್ ಸಿ ಬಿ ಅದಾವಣ.
ಹ್ಞೂ ಆಯ್ತು, ಆರ್ ಸಿ ಮಾಡಿ ಇವತ್ತು.
ಅಣ್ಣ ಆರ್ ಸಿ ಬಿ ಮಾಡಕ್ ಹೋಗ್ಬೇಡ ಅಣ್ಣ.
ನೀ ಹಿಂಗೆ ಅನ್ನಕತ್ತೆ ಹತ್ತು ಪೇಟೆ ಮಾಡ್ತೀನಿ ಮಗನೇ.
ನಂಗೆ ಕನಸು ಬಿದ್ದದ ಅಣ್ಣ, ಅದು ಸೋತ ಕನಸೇ ಬಿದ್ದೈತಿ.
ಅಯ್ಯ ಅವೇ ಕನಸು ಬಿದ್ದ ನೀ ಕನಸು ಅನ್ಸತ್ತ ಮಗನ ದೇವ್ರೇ ನೀ. ನಮಸ್ಕಾರ ಅಣ್ಣ, ರೇಟ್ ಏನಿದೆ ಅಣ್ಣ? ತೊಂಬತ್ತು ತೊಂಬತ್ತು ಅಣ್ಣ. ಹ್ಞೂ ಫೇವ್ರೇಟ್ ಯಾವ್ದಣ್ಣ? ಮುಂಬೈ ಅಣ್ಣ. ಆಯ್ತು, ಒಂದು ಆರ್ ಸಿ ಬಿ ಅಣ್ಣ ಐದು ಪೇಟೆ.
ಆರ್ ಸಿ ಬಿ
ಅಣ್ಣ ಆಗೋದಲ್ಲಿ ಹತ್ತು ಪೇಟೆ ಮಾಡೋಣ ಆರ್ ಸಿ ಬಿ ನಂದು. ಹಾಂ ಆಯ್ತು. ಹ್ಞೂ ಹಾಂ ಓಕೆ. ಬರೀ ಬರೀ ಇದು ಮಾಡಿ ಬರೀ ಸೋರ್ತಕ್ಕೆ ಬರ್ತಲ್ಲಿ.
ಅಣ್ಣ ಆರ್ ಸಿ ಬಿ ಸೋಲ್ತದ ನಂಗೆ ಗೊತ್ತಾಯ್ತು ಅಣ್ಣ, ಹಿಂಗ್ಯಾಕ ಮಾಡ್ತಾನ?
ಏ ಯಾಕೆ ಸೋಲ್ತದ ಅಲ್ಲ, ಯಾಕೆ ಸೋಲ್ತದ?
ಆರ್ ಸಿ ಬಿ ಸೋಲ್ತದ ನಂಗೆ ಗೊತ್ತಾಯ್ತು ಅಣ್ಣ.
ಈ ಟೈಮ್ನ ರೊಕ್ಕ ಮಾಡ್ಕೋಬೇಕತ್ ನಾನು ಹೊಟ್ಟೆ ಬಂದು ಶರೀರ ಹಾಕಾಕತ್ತಾನ ಇದು ಏನೇನೋ ಇದು ಹೊಟ್ಟೆ ಗೆಲ್ಲಾಕ ಬಿಡಲಾಗಿರಲ್ಲ ಏನು ನೋಡೋಣ, ಭಾರಿ ಹಾಕದು ಮ್ಯಾಚ ನೋಡೋಣ. ಹೊಡಿ ಕೊಯ್ಲಿ. ಅಯ್ಯಪ್ಪೋ ಏನು ಹಣೆ ಬರೋ ಮರಿ, ಏನು ಚಲೋ ಆಡ್ತಾನೋ ಮರಿ ಅವ, ದಿವ್ಲೇಸನ ಹೊಡಿತಾನ ಹೊಡಿ ಹೊಡಿ. ಹಾಂ ಏ ಇದು ಯಾಕೆ ಹೊಡಿಬೇಕು ಅವನು ಇದು
ಅಣ್ಣ ಆರ್ ಸಿ ಬಿ ಸೋತ ಸೋತ ಹೇಳ್ದಲ್ಲಿ ನನಗೆ ಆರ್ ಸಿ ಬಿ ಆಡ್ಬಾಡತ್ತ. ಅವ ಅಮೌಂಟ್ ಕೊಡತ್ ನೋಡು.
ಯಾರು
ಅವ ನೀ ಅವನ ಸಂಗಟ ಆಡಿಯಲ್ಲ ಮ್ಯಾಚ್ ಐದ್ ಪೇಟೆ.
ನಾ ಕೊಡಂಗಿಲ್ಲ, ನಾ ಊರ್ ಬಿಟ್ಟು ಹೋಗ್ತೀನಿ.
ಅವ ನಿನಗೆ ಎಲ್ಲಿ ಇದ್ದಲ್ಲಿ ಬಂದು ಹೊಡಿತಾನ. ಅವ ವರ್ಷ ಕುಂದ್ರಾಗೈತಿ, ರೊಕ್ಕ ಕೊಡ್ದಚ್ಚ ವರ್ಷ ಕುಂದ್ರದಚ್ಚ.
ಏನು ಮಾಡುದು ಈಗ?
ಸುಮ್ ಕೊಟ್ಬಿಡು ಅವನ, ಅವ ಕೊಡ್ತೀನಿ
ನೀವು ಹೋಗುವ ಮರ ಹೋಗಿ ಕೊಡಂಗಿಲ್ಲ, ರೊಕ್ಕ ಕೊಡಂಗಿಲ್ಲ, ಹೋಗ್ಕಿ ಊರ್ ಬಿಟ್ಟು ಹೋಗ್ತೀನಿ.
ಕೊಡು ಅಣ್ಣ. ಅವ ಬಂದು ನಿನಗೆ ಎಲ್ಲಿದ್ದಲ್ಲಿ ಬಂದು ಹೊಡಿತಾನ ನೋಡು.
ತಗೋ.
ಆರ್ ಸಿ ಬಿ ಕೈ ಕೊಡ್ತಲ್ಲಪ್ಪ.
ಇವ್ರು ಯಾಕೆ ಇನ್ನ ಬಂದಿಲ್ಲ? ಇವ್ರು ಡ್ರೈವರ್ಗಳು ಎಟ್ ಲೇಟ್ ಮಾಡ್ಯಾರ ಇವತ್ತ? ಬರ್ರಿ, ಎಟ್ ಲೇಟ್ ಮಾಡಿರಿ ಇವತ್ತು ಯಾಕ?
ನಮಸ್ಕಾರ.
ನಮಸ್ಕಾರ, ಯಾಕೆ ಲೇಟ್ ಮಾಡಿರಿ ಇವತ್ತು?
ಚಾ ಕುಡಿಯಕ್ ಹೋಗಿದ್ರಿ.
ಆಯ್ತು ಬರ್ರಿ, ಡ್ಯೂಟಿ ಚಾಲ ಜನ ಡ್ಯೂಟಿ ಚಾಲ ಮಾಡ್ರಿ. ಹಾಂ, ಹೋಲ್ರಿ ಹೋಲ್ರಿ. ಹ್ಞೂ ಬಾರಪ್ಪ, ಬೆಟ್ಟಿಂಗ್ ಹಿಂಗ ಹೆಂಗೈತೆ ಬೆಟ್ಟಿಂಗ್ ಬಿಸ್ನೆಸ್?
ಏನು ಬೆಟ್ ಏನು ಬೆಟ್ಟಿಗೆ ನಮ್ದು ಎಲ್ಲ ಲಾಸ್ ಆಯಿತು.
ಲಾಸ್ ಆಯ್ತಾ? ಹ್ಞೂ ನಾವಾಗ ಹೇಳಿ ನಿನಗೆ ಎರಡು ದಿನ ಜಾತ್ರೆ ಅದತ್ತೇಳಿ,
ಊಟಕ್ಕೂ ಫ್ರೀಯಾಗಿ ನೋಡಿ. ಏನು ಕೆಲಸ
ಹಂಗಾಯ್ತು ಆಟ. ನಿನಗೆ ಹೇಳ್ದಲ್ಲ ದೋಸ್ತ ಅವಾಗೆ, ಅವಾಗ ನನ್ನ ಮಾತು ಕೇಳಿದ್ರ ಎಲ್ಲ ಇರ್ತಿದ್ದಿಲ್ಲ. ಈಗ ಏನು ಮಾಡತ್ತಿ ಕೆಲಸ? ಏನು ಮಾಡತ್ತಿ ಈಗ?
ಏನಿಲ್ಲ ದೋಸ್ತ.
ಮತ್ತು ಇದಕ್ಕೆ
ಅದೇ ಹೇಳೋದಿಲ್ಲ, ಊಟಕ್ಕೂ ಫ್ರೀಯಾಗಿ ಅಡ್ಡಾಡತ್ತಿ ಮತ್ತು
ನಾನು ಆಟೋ ಹೊಡಿ, ಆಟೋ ಅದಾವ ಎಷ್ಟೋ ಮಂದಿಗೆ ಅನ್ನ ಹಾಕ್ತದ, ನಿನಗೆ ಅನ್ನ ಹಾಕಲ್ಲನ?
ಈತನ. ಹ್ಞೂ
ಹ್ಞೂ, ಆಟೋ ಹೊಡಿ ಹೋಗು.
Thanks ದೋಸ್ತ.
ಎಲ್ಲಿ thanks ಇಲ್ಲ ದೋಸ್ತ, ಹೇಳಿ ಉದ್ದಾರಾಗಿ ಸಾಕು ಹೋಗು.
ಹ್ಞೂ
ಏ ದೋಸ್ತ, ಆರಾಮದಿಲ್ಲೋ?
ಆರಾಮದ? ಹಾಂ ಆರಾಮದಪ್ಪ.
ಮತ್ತೆ ನಡದ?
ಏನಿಲ್ಲ ಮಾರ, ಆಟೋ ಹೊಡ್ಯಾಕ ಬಂದೆ ನೋಡಿ.
ಯಾಕೋ ಹಿಂಗ್ಯಾಕಾಯ್ತು?
ಎಲ್ಲ ಲಾಸ್ ಆಯಿತು ಮಾರ ಬೆಟ್ಟಿಂಗ್.
ನಾ ನಿಂತ ಸಾಲ ಕೇಳ್ಬೇಕಂತ ಬಂದ್ನಲ್ಲ ಮರೆ.
ನಾನೇ ಊಟಕ್ಕೆ ಫ್ರೀ ಅಡ್ಡಾಡಕತ್ತೀನಿ, ಅವ್ನ ಕಡೆ ಕೇಳಿ ಆಟೋ ಓಡ್ಸಕ್ಕೆ ಬಂದೆ ನೋಡಿ.
ನನಗೂ ಏನಾರ ಕೇಳಬಾರ್ದು.
ಹಾಂ ಮತ್ತೆ
ಯಾಕೆ shivaputra, ಆರಾಮ?
ಆರಾಮ ದೋಸ್ತ, ಸ್ನೇಹವ ಏನು ಸಮಾಚಾರ?
ಆರಾಮ ಮಾಡು. ಏನಿಲ್ಲ, ಎಲ್ಲ ಐಸ್ಪಡ ಲಾಸ್ ಆಗಿಬಿಟ್ರು. ಒಂದಿನ ಎಂಟು ಲಕ್ಷ ಗೆದ್ದಿದ್ದೆ, ಒಳ್ಳೆ ಎಂಟು ಲಕ್ಷ ಹೋದ ಕಿಶನ್ ಒಳ್ಳೆ ಎಂಟು ಲಕ್ಷ ಸಾಲ ಆಗ್ಯದ ಈಗ. ಸ್ವಲ್ಪ ಏನು
ನಾ ಮೊದಲೇ ಅವತ್ತೇ ಅವತ್ತೇ ಹೇಳಿದೆ ಇಲ್ಲ ನಿನ್ನ, ಹೌದಾ? ಸರಿ ಇಲ್ಲಪ್ಪ, ಎರಡು ದಿನ ಜಾತ್ರೆ ಇರತ್ತೆ.
ಅವಾಗ ಕೇಳೋದಿತ್ತು ಮಾತು ನಾವು.
ಸ್ವಲ್ಪ ಏನಾರ ಕರುಣೆ ತೋರಪ್ಪ ನೀನು, ಸಾಲಾರ ಕೊಡೋ shivaputra.
ನನ್ನ ಕಡೆ ಸಾಲ ಇಲ್ಲ ಬೈ, ಸಾಲ ಗೀಲ ಇಲ್ಲ. ದುಡೀರಿ ತಿನ್ರಿ. ನಾನು ಹಂಗೆ ದುಡಿದು ಬದುಕ್ತಾನ. ಆಟೋ ಐತಿ, ದುಡೀರಿ, ಎಲ್ಲರಿಗೂ ಅನ್ನ ಆಗ್ತದೆ, ನನಗೂ ಅನ್ನ ಆಗ್ತದೆ, ನಿಮಗೂ ಅನ್ನ ಆಗ್ತದೆ.
ಹ್ಞೂ
ಆಟೋ ಹೊಡೀರಿ, ಬದುಕ್ರಿ, ಅದನ್ನ ಬಿಡ್ರಿ, ಒಳ್ಳೇದಾಗ್ತದೆ.
ಆಯ್ತು, ಅದನ್ನ ಸಹಾಯ ಮಾಡೋ.
ಉದ್ದಾರ ಈಗ. ಏ ಬಾರು, ಯಾಕೋ ಮನೆ ದೋಸ್ತ
ಸಾಯಂಕಾಲದ ಭಾಳ ಹೆಲ್ಪ್ ಮಾಡಿದ ಮರಿ ನಮ್ಗೆ.
ಚೇಂಜ್ ಆಗ್ಬೇಕು ಲೈಫ್ನಾಗ, ಚೇಂಜ್ ಆಗಿ ಸಾಕು.
ಇರ್ಲಿಕ್ಕ ಹಗ್ಗನೇ ಐತ್ ನಮ್ಗೆ ಕುತ್ತಿಗೆಗೆ ಸರ.
ಇರ್ಲಿ ಏನಿಲ್ಲ, ಮುಂದಾಗ ಬದುಕ್ರಿ. ಹೋಗ್ರಿ, ಹುಷಾರಾಗಿ ಮಾಡ್ರಿ, ಹುಷಾರಾಗೋರು.
ಹಾ.
ಹ್ಞೂ.
ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಾಗ ನಾವೇನ್ ಹೇಳಕ್ ಹೊಟ್ಟೇವ್ ಅಂದ್ರ, ಯಾವತ್ತಿಗೂ ಜೀವನದಾಗ ಆಟದಾರಿ ಹಿಡಿಯಕ್ ಹೋಗ್ಬೇಡ್ರಿ, ಒಳ್ಳೆ ದಾರಿಲಿ ನಡೀರಿ, ಸಕ್ಸಸ್ ಸಿಗ್ತದ. ಆಟದಾರಿಲಿ ಸಕ್ಸಸ್ ಸಿಗಂಗಿಲ್ಲ, ಭಾಳ ತ್ರಾಸ ಅನಾಹುತಗಳಾಗ್ತಾವು. ಹಂಗೆ ನೀವು ಯಾವಾಗ್ಲೂ ಆನೆ ಕಬ್ಬು ಕಡಿ ಬದ್ಲಿ ಇರಿಬೇಕು ಸಕ್ರಿ ಮೇರಿ ಅಂತ ಹೇಳ್ತಾ, ನಾವ್ ಹೇಳಿದ್ರೆ ಏನಾದ್ರು ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ. ಹಂಗೆ ಯಾಸ್ ಹೇಳ್ತಾ, ಆ, ಈ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಕೆಂಪ್ ಬಟನ್ ಸುತ್ತಿ ಹೊಡೀರಿ, ಒಟ್ಟ ಕೆಂಪ್ ಬಟನ್ ಕ್ಲಿಕ್ ಮಾಡ್ರಿ, ಹಂಗೆ ವಿಡಿಯೋನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ,
ಕಮೆಂಟ್ ಮಾಡ್ರಿ,
ಹಂಗೆ ವಿಡಿಯೋ ನೋಡ್ತಾ ಇರ್ರಿ. ಧನ್ಯವಾದಗಳು.
ಧನ್ಯವಾದಗಳು.
ಧನ್ಯವಾದಗಳು.